ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪುನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಮದುವೆ ಯಾಕ್ರಿ ಮಾಡ್ಕೊಳ್ಳೋದು? ಮದುವೆ ಮಾಡಿಕೊಳ್ಳುವುದು ಏಕೆ? ಪ್ರಶ್ನೆ. ಕಾರಂತರ ಹೇಳ್ರಿ, ಯಾಕೆಂದರೆ ಅವರು ಮದುವೆ ಆಗಿಲ್ಲ.
ಗೃಹಸ್ಥಾಶ್ರಮ ಧರ್ಮ ಪಾಲನೆಗಾಗಿ.
ಒಬ್ಬ
ಮಕ್ಕಳಾಗೋದು, ಸಂತಾನ.
ಸಂತಾನಕ್ಕೆ. ಸಾಂಪ್ರದಾಯಿಕವಾದ ಉತ್ತರ ಸಂತಾನಕ್ಕೆ. ಏನಪ್ಪ? ಓಹೋ,
ವೈರಾಗ್ಯ ಬರಕ್ಕೆ, ವೈರಾಗ್ಯ ಬರಕ್ಕೆ.
ಅವ್ರ ಮನೆಯವ್ರು ಹೇಳಿ, ನಿಮ್ಮ ಮನೆಯವ್ರು ಹೇಳೋಣ ತಾಳಿ. ಆ ಪದ ನಿಮ್ಮ ಬಾಯಿನಲ್ಲಿ ಬಂದಿದೆ ಅಂದರೆ ಇನ್ನು ಅವರು ಎಷ್ಟು ಅನುಕೂಲಕರವಾಗಿದ್ದಾರೆ.
ಅವರೇ ಹೇಳ್ತಾ ಇರ್ತಾರೆ ಅವಾಗ ಅವಾಗ.
ಹೌದಾ? ವೈರಾಗ್ಯ ಮೂಲ ಅಂದರೆ ಧರ್ಮಪತ್ನಿ
ವೈರಾಗ್ಯನೇ ಮೂಲ ಅಂತ ಹೇಳ್ತಿರ್ತಾರೆ. ಹೆಂಡತಿಗೆ ಒಂದು ಅರ್ಧ ಗಂಟೆ ಉಪದೇಶ ಇದೆ.
ಕೊಟ್ರ ನಿಮಗೆ? ನೀವು ಪ್ರಭಾವಿತರಾದ್ರ? ಶ್ರೀರಾಮ್. ಮೃಗಗಳಿಗೂ ಮನುಷ್ಯನಿಗೂ ಇರತಕ್ಕ ಮೂಲಭೂತವಾದ ವ್ಯತ್ಯಾಸ ಅದು. ಯಾರೇ ಇದು ಮಾತು?
ವಾಲ್ಯೂಮ್ ಕೊಡು. ಮೈಕ್ ವಾಲ್ಯೂಮ್ ಆಗಿಲ್ಲ, ಆನ್ ಆಗಿಲ್ಲ, ಆನ್ ಆಗಿಲ್ಲ.
ಪ್ರವೃತ್ತಿಗಳಲ್ಲಿ ಎರಡು ಮಹಾಪ್ರಧಾನವಾದ, ಒಂದು ಕಾಮನೆ, ಇನ್ನೊಂದು ಭಯ. ಪ್ರಾಣಿ ಪ್ರಪಂಚಕ್ಕೆ ಅತ್ಯಂತ ಸಹಜವಾಗಿರತಕ್ಕಂಥ ಕ್ರಿಯೆ ಗಂಡು ಹೆಣ್ಣನ್ನು ಸೇರುವುದು. ಅದಿಲ್ಲ ನನಗೆ ವೈರಾಗ್ಯ, ಅದೆಲ್ಲ ಸುಳ್ಳು. ಸುಳ್ಳು ಅಂದ್ರೆ ಸುಳ್ಳು ಅಂತಲ್ಲ, ಎಲ್ಲೋ ನಿಜವಾಗಿ ಕೋಟಿಗೊಬ್ಬರು ಹನುಮಂತ ಅಥವಾ ವಿವೇಕಾನಂದರು ಅಂಥವ್ರನ್ನು ಬಿಟ್ಟರೆ, ಅಥವಾ ಶ್ರೀ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಅಂಥವ್ರನ್ನ ಬಿಟ್ಟರೆ ನಿಜವಾದ ವೈರಾಗ್ಯ ಅನ್ನತಕ್ಕದ್ದು ಬಹಳ ದುರ್ಲಭ. ತಪ್ಪಲ್ಲ, ಯಾಕೆಂದರೆ ಅದು ನಿಸರ್ಗದ ಸಹಜ ಕ್ರಿಯೆ. ಆದರೆ ಆ ರೀತಿ ಗಂಡು ಹೆಣ್ಣು ಸೇರ್ತಕ್ಕಂಥದ್ದು ಸ್ವೇಚ್ಛಾಚಾರದಿಂದ ಇತ್ತು ನಮ್ಮಲ್ಲಿ, ಇಡೀ ಪ್ರಪಂಚದಲ್ಲಿ.
ಅದಕ್ಕೆ ಒಂದು ನಿಯಮವನ್ನು ಇಟ್ಟರು ನಮ್ಮ ಪೂರ್ವ ಋಷಿಗಳು. ಒಂದು ನಿಯಮವನ್ನು ಸ್ಥಾಪನೆ ಮಾಡಿ ಒಂದು ಸಂಸ್ಥೆ ಅಂತ ಮಾಡಿದರು. ಅದೇ ವೈವಾಹಿಕ ಸಂಸ್ಥೆ. ವಿವಾಹ ಅಂದ್ರೇನು? ಮದುವೆ ಮಾಡ್ಕೊಳ್ಳೋದು ಅಂತ, ಮದುವೆ ಮಾಡಿಕೊಂಡ್ರೆ ಸಂತಾನ ಅದಾಯಿತು. ವಿವಾಹ ಅಂದ್ರೇನು?
ವಿಶಿಷ್ಟವಾದ ಕರ್ತವ್ಯಗಳು,
ವಿಶಿಷ್ಟ ವಿವಾಹ ಅಂದ್ರೇನು? ವಾದಿರಾಜ್ ಅಂದರೆ
ವಿಶೇಷವಾದ ಜವಾಬ್ದಾರಿ.
ವಾದಿರಾಜ್ ಅಂದರೆ ಆ ಹೆಸರಿನಲ್ಲಿರುತ್ತೆ. ವಾದ ಮಾಡುವುದರಲ್ಲಿ ರಾಜರಾದ್ದರಿಂದ ನೀವು ವಾದಿರಾಜರು. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಅಂತ, ಶಾಸ್ತ್ರ ಪ್ರಮಾಣವಾಗಿ ಯಾರು ಮಾತಾಡ್ತಾರೋ ಅವರು ಶಾಸ್ತ್ರಿಗಳು, ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅಂತ. ಹಾಗೆ ವಿವಾಹ ಅಂದರೆ ಏನು?
ಸಂವಹನ.
ವಿಶಿಷ್ಟವಾದ ಅರ್ಧ ಭಾಗ ಸರಿ, ಉಳಿದ ಭಾಗ
ಸಂವಹನ. ಸಂವಹನ.
ಹೊರುವುದು. ವಾಹ ವಹತಿ, ವಾಹನ ಕೇಳಿದಿರುತ್ತೆ, ಇನ್ನೊಂದು ವಾಹಕ ಇದೆ ಅದು ಬಿಡಿ. ವಾಹನ, ವಾಹ, ವಹತಿ ಅಂದರೆ ಹೊರುವುದು ಅಂತ. ಏನನ್ನು ಹೊರುವುದು? ವಿಶಿಷ್ಟವಾದ ಜವಾಬ್ದಾರಿಯನ್ನು ಹೊರುವುದು. ನೀವು ಜವಾಬ್ದಾರಿ ಹೊರುವುದು ಅಂತ ಹೇಳ್ಬಿಟ್ಟಿದ್ದೀರಿ, ಆದರೆ ವಿಶಿಷ್ಟವಾದ ಅಂತ ಹೇಳಬೇಕು. ಜವಾಬ್ದಾರಿ ಒಂದು ಮೂಟೆ ಹೊತ್ಕೊಂಡು ಇರುತ್ತೆ. ಯಾವುದೇ ಒಂದು ಅಧಿಕಾರವನ್ನು ನಡೆಸಿರುವ ಜವಾಬ್ದಾರಿ ಇರುತ್ತೆ. ಜವಾಬ್ದಾರಿಯಿಂದ ನಡೆದ ಅಧಿಕಾರ ಯೋಗ್ಯವಾಗಿರುತ್ತೆ. ಬೇಜವಾಬ್ದಾರಿ ಅಂದರೆ ಫಲಿತವೂ ಬೇಜವಾಬ್ದಾರಿಯಿಂದ ಇರುತ್ತೆ. ಆದರೆ ವಿಶಿಷ್ಟವಾದ ಜವಾಬ್ದಾರಿ ಒಂದಿದೆ. ಅದೇನಪ್ಪ ಅಂದರೆ ಗಂಡು ಹೆಣ್ಣಿನ ಜವಾಬ್ದಾರಿಯನ್ನು ವಹಿಸುವುದು, ಹೊತ್ಕೊಳ್ಳೋದು, ಎತ್ಕೊಳ್ಳೋದು, ಜವಾಬ್ದಾರಿ ತಗೊಳ್ಳೋದು, ತಲೆ ಮೇಲೆ ಇಟ್ಕೊಳ್ಳೋದು. ಹಾಗೆ ಹೆಣ್ಣು ಗಂಡಿನ ಜವಾಬ್ದಾರಿ ತಗೊಳ್ಳೋದು. ಯಜ್ಞವೊಂದು ಘಟಿಸಬೇಕಾಗಿದೆ ಅಂದರೆ ಮದುವೆಯಾಗಿದ್ದರೆ ಮಾತ್ರವೇ ಘಟಿಸ್ತಕ್ಕಂಥದ್ದು. ಹೆಂಡತಿ ಬಂದರೇನೇ ಗಂಡನಿಗೆ ಅಧಿಕಾರ ಯಜ್ಞ ಮಾಡಲಿಕ್ಕೆ. ಹೀಗಾಗಿ ಯಾಜ್ಞಿಕರಾಗಬೇಕಾಗಿದ್ದರೆ ಅವರು ವಿಶಿಷ್ಟವಾದ ಜವಾಬ್ದಾರಿಯನ್ನು ಮೊದಲು ತಗೋಬೇಕು. ಆ ವಿಶಿಷ್ಟವಾದ ಜವಾಬ್ದಾರಿ ಅಂದ್ರೇ, ವಿಶಿಷ್ಟವಾಗಿ ಹೊರುವುದು ಅಂದ್ರೇ ವಿವಾಹ.
ಯಾರು ವಿವಾಹಿತರಾಗುತ್ತಾರೆಯೋ ಅವರು ಗೃಹಸ್ಥರಾಗುತ್ತಾರೆ ಅಂತ. ಮನೆಯಲ್ಲಿ ಒಂದು ನಾಲ್ಕು ಜನ ಇದ್ದರೆ ಎಲ್ಲರೂ ಗೃಹಸ್ಥರಲ್ಲ. ಗೃಹಿಣಿ ಗೃಹಂ ಉಚ್ಯತೆ. ಗೃಹಿಣಿ ಬರಬೇಕು. ಗೃಹಿಣಿ ಬರಬೇಕಾದ್ರೆ ಗೃಹಸ್ವಾಮಿನಿ ಇರಬೇಕು. ಗೃಹಿಣಿ ಗೃಹಸ್ವಾಮಿನಿ ಸೇರಿ ಗೃಹ ಅಂತ ಆಗುತ್ತೆ. ಆ ಗೃಹಗಳ ಸಮೂಹವೇ ಗ್ರಾಮ, ಗ್ರಾಮಗಳ ಸಮೂಹವೇ ತಹಶೀಲು, ತಹಶೀಲಿನ ಸಮೂಹವೇ ರಾಜ್ಯ, ದೇಶ ಇತ್ಯಾದಿ. ಅಂದರೆ ದೇಶವೊಂದು ಸ್ಥಿರವಾಗಿದೆ, ದೇಶವೊಂದು ಸುಭಿಕ್ಷವಾಗಿದೆ, ದೇಶವೊಂದು ಶಿಸ್ತಿನಿಂದ ಇದೆ, ದೇಶವೊಂದು ಶಾಸ್ತ್ರೀಯವಾಗಿದೆ, ದೇಶವೊಂದು ಸಂಹಿತಾ ರೂಪದಲ್ಲಿದೆ, ದೇಶವೊಂದು ಸುರಕ್ಷಿತವಾಗಿದೆ ಅಂದರೆ ಅದರ ಮೂಲಭೂತವಾಗಿರತಕ್ಕಂಥದ್ದು ಸಂಸಾರ, ಮೂಲಭೂತವಾಗಿರತಕ್ಕಂಥದ್ದು ಗೃಹ ಅಂತ. ಮತ್ತು ಗೃಹ ಅಂತ ನಿರ್ಣಯ ಆಗಬೇಕಾದ್ರೆ ಎರಡು ಮೂಲಭೂತವಾದ ಅಂಶಗಳಿರಬೇಕು, ಒಂದು ಗೃಹಿಣಿ, ಒಂದು ಗೃಹಸ್ವಾಮಿನಿ. ಹೀಗಾಗಿ ಗೃಹಸ್ಥ ಅಂದರೆ ಮನೆಯಲ್ಲಿರತಕ್ಕಂಥ ಎಲ್ಲ ವ್ಯಕ್ತಿಯನ್ನು ಕರೆಯಲ್ಲ, ಆ ಯಜಮಾನನನ್ನು ಮಾತ್ರ ಗೃಹಸ್ಥ ಅಂತ ಕರೀತಾರೆ. ಯಜಮಾನ ಅಂದರೆ ಅರ್ಥ ಏನು ಅಂದರೆ ಯಜ್ಞಮಾನ್ಯ, ಯಜ್ಞಕ್ಕೆ ಮಾನ್ಯತೆಯನ್ನು ಕೊಡತಕ್ಕಂಥವನು ಯಜಮಾನ. ಕೇಳಿಸ್ತಾ ಇದೆಯಾ? ಯಾಕೆ ಮಾತಾಡಿ ನೀವು, ನಾನು ಕೇಳಿಸಿದ್ರೆ ಕೇಳಿಸ್ಲಿ ಬಿಟ್ಟರೆ ಬಿಡಲಿ. ಅಲ್ಲ, ನೀವು ಮುಂದೆ ಬರಬೇಕಾಯಿತು. ಈ ವಿವಾಹ ಅನ್ನತಕ್ಕದ್ದು ಪ್ರಪಂಚದ ಧರ್ಮಗಳಲ್ಲಿ ಮೂರು ಧರ್ಮಗಳು ಮಹಾವಿಶೇಷವಾಗಿ ವಿವಾಹವನ್ನು ರೂಢಿಸಿಕೊಂಡಿದೆ ಇದೆ ಡಾಕ್ಟರ್ ಟಿವೆ. ಮೂರು ವಿಶೇಷವಾಗಿ. ಒಂದು ಕ್ರಿಶ್ಚಿಯನ್ ಧರ್ಮ, ಇಡೀ ಪ್ರಪಂಚವನ್ನು ಹೆಚ್ಚು ವ್ಯಾಪಿಸಿರ್ತಕ್ಕಂಥದ್ದು. ಅಲ್ಲಿ ವಿವಾಹದ ಮೂಲ ಅರ್ಥ, ಆ ವಿವಾಹದ ಸಂದರ್ಭದಲ್ಲಿ ಆ ಕ್ರಿಶ್ಚಿಯನ್ ಪತಿ ತಲೆಯ ಮೇಲೆ ಬಟ್ಟೆ ಹಾಕ್ಕೊಳ್ತಾನೆ. ಹಾಗೆ ಹಾಕ್ಕೊಂಡ್ರೆ ನಾನು ದೇವರಿಗೆ ದಾಸನಾಗಿದ್ದೇನೆ ಅಂತ. ಹೆಂಡತಿಗೆ ಬಟ್ಟೆ ಹಾಕ್ತಾನೆ, ಹೆಂಡತಿ ಗಂಡನಿಗೆ ದಾಸಳಾಗಿದ್ದಾಳೆ. ಹೀಗಾಗಿ ಕ್ರಿಶ್ಚಿಯನ್ ಧರ್ಮದಲ್ಲಿ ಗಂಡ ಹೆಂಡತಿಯ ಸಂಬಂಧ ದಾಸ ದಾಸಿಯರ ಸಂಬಂಧ. ದಾಸ ಅನ್ನತಕ್ಕಂಥದ್ದು ದೇವರಿಗೆ, ಹೆಣ್ಣಿಗೆ ಗಂಡನೇ ದೇವರು. ವೈದಿಕ ಧರ್ಮದಲ್ಲಿ ಹಾಗಿಲ್ಲ. ಪತಿದೇವ ಅಂತ ಕರಿತೀರಿ ನೀವು. ಎಲ್ರಿ ಪತಿದೇವರು? ವೈದಿಕ ಧರ್ಮದಲ್ಲಿ ಈ ದಾಸ್ಯ ಭಾವ ಇಲ್ಲ. ಮುಸಲ್ಮಾನ್ ಧರ್ಮದಲ್ಲಿ ಮತ್ತೂ ವಿಚಿತ್ರವಾಗಿದೆ, ಮಹಾವಿಶೇಷವಾಗಿದೆ ಅಲ್ಲಿನ ವಿವಾಹ. ಅಲ್ಲಿನ ವಿವಾಹ ಶುರುವಾಗೋದು ಕರಾರಿನಿಂದ. ಮೊಹಮ್ಮಡನ್ ಲಾ ಅಂತ ಒಂದಿದೆ, ಮೊಹಮ್ಮದೀಯರ ಕಾನೂನು. ಆ ಮುಸಲ್ಮಾನರ ಕಾನೂನಿನ ಪ್ರಕಾರ ಈ ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಮಾತಾಡೋದು ಕೂತ್ಕೊಳ್ತಾರೆ. ವಿವಾಹದ ವಿಷಯ ಮಾತಾಡೋಣವೇ ಅಂತ ಕೇಳ್ತಾರೆ.
ಆಯಿತು, ಮಾತಾಡೋಣ ಅಂತ. ಆ ಹೆಣ್ಣಿನ ಕಡೆಯವರು ಒಂದು ಪ್ರಶ್ನೆ ಕೇಳಿದರೆ, ಮೊಟ್ಟ ಮೊದಲು ವಿವಾಹ ಶುರುವಾಗ್ತಾ ಇದೆ, ಮೊಟ್ಟ ಮೊದಲನೆಯ ಪ್ರಶ್ನೆ ಏನಪ್ಪ ಅಂದರೆ, ಅಕಸ್ಮಾತ್ ಈ ಗಂಡು ಸತ್ತೋಗ್ಬಿಟ್ರೆ ಅಥವಾ ಗಂಡು ಬಿಟ್ಟುಬಿಟ್ರೆ ಇನ್ನು ನನ್ನ ಮಗಳ ಗತಿ ಏನು? ಮೊಟ್ಟ ಮೊದಲನೇ ಪ್ರಶ್ನೆ. ಇಸ್ಲಾಂ ಧರ್ಮದಲ್ಲಿ ವಿವಾಹದ ಮೊಟ್ಟ ಮೊದಲನೆಯ ಮಂತ್ರ ಏನಪ್ಪ ಅಂದರೆ, ಅಕಸ್ಮಾತ್ ಗಂಡು ಸತ್ತು ಹೋದರೆ ಆ ಹೆಣ್ಣಿನ ಗತಿ ಏನು? ಅವರ ದೃಷ್ಟಿಯಲ್ಲಿ ಭಾಳ ಎಚ್ಚರಿಕೆಯಿಂದ ಮದುವೆ ಮಾಡ್ತೀವಿ ಅಂತಂತ ಹೇಳ್ತಾರೆ. ಆದರೆ ಮದುವೆಗೆ ಮುಂಚೆನೇ ಮರಣದ ಮಾತೆ ಅನ್ನತಕ್ಕಂಥದ್ದು ನಮ್ಮ ಪ್ರಶ್ನೆ. ಆಗ ಗಂಡಿನ ಕಡೆಯವರು ಹೇಳ್ತಾರೆ, ಮೆಹರ್ ಅಂತ ಒಂದಷ್ಟು ನಿಧಿಯನ್ನು ಇಡ್ತೀವಿ ನಾವು, 1 ಲಕ್ಷ, 2 ಲಕ್ಷ, 10 ಲಕ್ಷ ಮೆಹರ್ ಅನ್ನತಕ್ಕಂಥ ವಧೂ ದಕ್ಷಿಣೆ, ವರದಕ್ಷಿಣೆ ಅಲ್ಲ, ವಧೂ ದಕ್ಷಿಣೆ, ಮದುವೆ ಮುಂಚೆ ಮಾಡ್ತಕ್ಕಂಥದ್ದು. ಇಷ್ಟು ಲಕ್ಷಗಳನ್ನು ನಾವು ಘೋಷಿಸಿದ್ದೇವೆ, ಅಕಸ್ಮಾತ್ ಹೋದರೆ ಅಷ್ಟು ಲಕ್ಷ ಅವಳಿಗೆ ಸಿಗುತ್ತೆ, ಅಕಸ್ಮಾತ್ ಅವನು ಬಿಟ್ಟರೆ, ವಿಚ್ಛೇದನ ಮಾಡಿದರೆ ಅಷ್ಟು ಲಕ್ಷಗಳು ಅವಳಿಗೆ ಸಿಗುತ್ತದೆ. ಮುಸಲ್ಮಾನರಲ್ಲಿ ಶಿಯಾ ಅಂತ ಒಂದು ಮತ ಇದೆ. ಆ ಶಿಯಾ ಅಂತಕ್ಕಂಥ ಮತದಲ್ಲಿನ ಮದುವೆ ಮಹಾ ವಿಚಿತ್ರವಾಗಿದೆ. ಮದುವೆ ಎಷ್ಟು ತಿಂಗಳಿಗೆ ಸ್ವಾಮಿ? 3 ತಿಂಗಳಿಗೆ, 3 ವರ್ಷಕ್ಕೆ? ದಯವಿಟ್ಟು ಹೇಳಿಬಿಡಿ ಅಂತ ಕೇಳ್ತಾರೆ. ಮುತಾ ಅನ್ನತಕ್ಕಂತಹ ಮುಸಲ್ಮಾನರ ವಿವಾಹ ಅವಧಿ ನಿರ್ಣಯ ಆಗುತ್ತೆ. ಆಮೇಲೆ ವಿಚ್ಛೇದನಕ್ಕೆ ಹೋಗಬೇಕಾದಿಲ್ಲ. 6 ತಿಂಗಳಿಗೆ ಮದುವೆ ಆಗ್ತಾಯಿದ್ದೀವಿ ರೀ, ಆದರೆ ನೀವೇ ತಲೆ ಕೆಡ್ಕೊಳ್ತೀರಿ, ನಿಮ್ಮದು ವೈದಿಕ ವಿವಾಹ ಬಂದ್ಬಿಡ್ತಾ?
ಎಲ್ಲಿ
ಮುಸಲ್ಮಾನರ ವಿವಾಹ ಕೇಳಿ ತಲೆ ಬಂದ್ಬಿಡ್ತು. ಮುತ ಅನ್ನತಕ್ಕಂಥ ವಿವಾಹದಲ್ಲಿ ವಿವಾಹದ ಅವಧಿ ನಿರ್ಣಯ ಆಗುತ್ತೆ. ಪ್ರಪಂಚದ ಪ್ರಧಾನವಾದ ಧರ್ಮಗಳಿಗೆ ಹೋಲಿಸಿದರೆ ಅತ್ಯಂತ ಶ್ರೇಷ್ಠವಾದದ್ದು, ಅತ್ಯಂತ ಸುಸಂಸ್ಕೃತವಾದದ್ದು ವೈದಿಕ ಧರ್ಮದ ವಿವಾಹ, ವೈದಿಕ ವಿವಾಹ. ಯಾಕೆ ಅಂದರೆ ನೀವು ವಿವಾಹವಾದರೆ ಆ ವಿವಾಹದ ಅವಧಿ ಎಷ್ಟ್ರೀ?
ಜೀವನ ಪರ್ಯಂತ.
ಇವರೀಗ ಮದುವೆ ಮಾಡಿಸ್ತಾರೆ,
100 ವರ್ಷ.
ಜೀವನ ಪರ್ಯಂತ.
ಜೀವನ ಪರ್ಯಂತ ಅಂತ ಮದುವೆ ಮಾಡಿಸ್ತಾರೆ. ಅದರೊಳಗೆ ಒಂದು ಅಶ್ವಾರೋಹಣ ಅಂತ ಒಂದು ಪ್ರಸಂಗ ಬರುತ್ತೆ. ಅಶ್ವಾರೋಹಣ ಅಂದರೆ ಕಲ್ಲಿನ ಮೇಲೆ ಹತ್ತಿಸಿ ಹೆಣ್ಣನ್ನು, ಹೌದೇನು ಸ್ವಾಮಿ? ಇವೆಲ್ಲ ಮಾಡಿಸ್ಬೇಕಲ್ಲ ಈಗ. ದೃಢವಾಗಿ ಮಂತ್ರ ಹೇಳಿಸ್ತಾರೆ, ನಮ್ಮ ವಿವಾಹ ಈ ಕಲ್ಲಿನಷ್ಟು ಶಾಶ್ವತವಾಗಿ ಇರುತ್ತದೆ. ಹೀಗಾಗಿ ಮುತ ಇಲ್ಲ ಇಲ್ಲಿ, ವಿಚ್ಛೇದನ ಮಾತೇ ಇಲ್ಲ. ಆದರೆ ಪಾಶ್ಚಾತ್ಯ ಪ್ರಭಾವಕ್ಕೆ ಒಳಗಾಗಿ ನಮ್ಮಲ್ಲಿ ವಿಚ್ಛೇದನಗಳು ಬಂದ್ಬಿಟ್ಟಿವೆ, ಏನು ಮಾಡೋಕ್ಕಾಗಲ್ಲ.
ಒಂದು ಸಲ ವಿವಾಹ ಆಗಿದೆ ಅಂದರೆ ಆ ವಿವಾಹದ ಬಂಧನ ಮುರಿಯುವುದು ಇಬ್ಬರಲ್ಲೊಬ್ಬರು ಸತ್ತಾಗ ಅನ್ನತಕ್ಕಂಥ ದೃಢವಾದ ಸಂಕಲ್ಪದ ಮೇಲೆ ಆ ಜವಾಬ್ದಾರಿಯನ್ನು ತೆಗೆದುಕೊಳ್ತಕ್ಕಂಥ. ಆ ವಿವಾಹವನ್ನು ಎರಡು ಪದಗಳಿಂದ ಕರೀತಾರೆ. ಒಂದು ಕಲ್ಯಾಣ ಅಂತಾರೆ, ಇನ್ನೊಂದು ಸ್ವಯಂವರ ಅಂತ ಕರೀತಾರೆ. ಕಲ್ಯಾಣ, ತಂದೆ ತಾಯಿಗಳು, ಎರಡೂ ಸಂಸಾರದ ತಂದೆ ತಾಯಿಗಳು ವಾಂಗ್ನಿಶ್ಚಯವನ್ನು ಮಾಡಿ ಒಂದು ಶಪಥ ಪೂರ್ವಕವಾಗಿರ್ತಕ್ಕಂಥ ಲಗ್ನಪತ್ರಿಕೆಯನ್ನು ಸೃಷ್ಟಿ ಮಾಡುವುದರ ಮೂಲಕ ಆರಂಭ ಆಗುತ್ತೆ ಕಲ್ಯಾಣ, ಶುಭಕಾರಿಯಾಗಿರತಕ್ಕಂಥ ಕರ್ತವ್ಯ. ಇನ್ನೊಂದು ಸ್ವಯಂವರ ಅಂತ. ಭಾರತದಲ್ಲಿ ಇದ್ದಂಥ ಒಂದು ವಿಶೇಷವಾದ ಅಧಿಕಾರವನ್ನು ಸ್ತ್ರೀಯರಿಗೆ ಕೊಟ್ಟಿದ್ದರು ನಮ್ಮಲ್ಲಿನ ಋಷಿಗಳು. ನೋಡಮ್ಮ, ಇಂತಿಷ್ಟು ಕಾಲವಾದ ಮೇಲೆ ನಿಮ್ಮ ಅಪ್ಪ ಅಮ್ಮ ನಿಮಗೆ ಮದುವೆ ಮಾಡದೇ ಇದ್ದರೆ ನೀನು ಗಂಡನ್ನು ಹುಡುಕಿಕೊಳ್ಳಬಹುದು. ಅದನ್ನು ಸ್ವಯಂ ವರ ಅಂತ ಕರೀತಾರೆ. ಸ್ವಯಂ ತಾನೇ ವರ ಗಂಡನನ್ನು ಹುಡುಕಿಕೊಂಡು ಮದುವೆ ಆಗತಕ್ಕಂಥದ್ದನ್ನು ಒಂದು ಪದ್ಧತಿ ಅಂತ ಹೇಳಿ ಅದನ್ನು ಸ್ವಯಂವರ ಅಂತ ಕರೆದರು. ಪ್ರಪಂಚದ ಸ್ವಯಂವರಗಳಲ್ಲಿ ಈಗ ಸ್ವಯಂವರವೇ ಆಗಿಬಿಟ್ಟಿದೆ. ಈಗ ಹೆಣ್ಣೆ ಒಪ್ಪಿಗೆ ಕೊಡಬೇಕು, ಗಂಡಿಂದೇ ನಡೆಯಲ್ಲ. ಗಂಡುಗಳ ದಬ್ಬಾಳಿಕೆ ನಡೆದಿದ್ದೆಲ್ಲ ಮುಗೀತು. ಈಗ ಹೆಣ್ಣುಗಳು ಅನುಮತಿ ಕೊಡಬೇಕು. ಏನು ಡಾಕ್ಟರ್ ನಂದಿನಿಯವರು ಮಹಾ ಸಂತೋಷ ಆಗ್ಬಿಡ್ತದೆ. ಹೆಣ್ಣುಗಳಿಗೆ ಅಧಿಕಾರ ಬಂದ್ಬಿಟ್ಟಿದೆ. ಒಂದು ಕಾಲದಲ್ಲಿ ಇತ್ತಲ್ಲ ಸ್ವಯಂವರ, ಆ ಸ್ವಯಂವರ ನಿಮಗೆ ಯಾರ್ರೀ ಮಾಲೆ ಹಾಕೋದು? ಕಾರಂತರೆ ಕಾಯ್ತಾ ಇದ್ದಾರೆ ಅವರು, ಯಾವುದಾದ್ರು ಹೆಣ್ಣು ಒಲಿಯುತ್ತಾ ಅಂತಂತ. ಅವ್ರಿಗೆ ನಾನು ಹೇಳ್ತೀನಿ, ಸಂಗೀತಗಾರರವರು ಇವತ್ತು ಸಂಜೆ ಅವರ ಸಂಗೀತವನ್ನು ಕೇಳಲಿದ್ದೀರಿ, ನಿಮ್ಮ ಶಿಷ್ಯರು ಯಾರನ್ನಾದರೂ ಪ್ರೇಮಿಸ್ರಪ್ಪ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಎಲ್ಲ ಪುಟ್ಟ ಮಕ್ಕಳು ಬರ್ತಾರೆ ಪಾಠ ಕಲ್ತ್ಕೊಳ್ಳೋಕೆ, ನಾನು ಯಾರನ್ನು ಪ್ರೇಮಿಸ್ತೀನಿ? ಹೀಗಾಗಿ ಗಂಡುಗಳಿಗೆ ಹೆಣ್ಣುಗಳು ದುರ್ಲಭ ಆಗಿಬಿಟ್ಟಿದೆ. ಯಾಕೆಂದರೆ ಸ್ವಯಂವರ ಪದ್ಧತಿ ಬಂದ್ಬಿಟ್ಟಿದೆ. ಸ್ವಯಂವರದಲ್ಲಿ ಅದೊಂದು ಸಮಸ್ಯೆ ಇದೆ. ಹೇಗೂ ಪ್ರಪಂಚದ ಆದಿಮ ಸ್ವಯಂವರ ಅಂದರೆ ಪ್ರೇಮಪೂರ್ವಕವಾದ ಸ್ವಯಂವರ ಅಂದರೆ ಹೆಣ್ಣೇ ತನ್ನ ಪ್ರೇಮವನ್ನು ಪ್ರಕಟ ಮಾಡಿ ಮದುವೆಯಾದ ಸ್ವಯಂವರ ಅಂದರೆ ಪಾರ್ವತಿ ಸ್ವಯಂವರ. ಆ ಪಾರ್ವತಿ ಸ್ವಯಂವರವನ್ನು ಸುಬ್ರಹ್ಮಣ್ಯ ಶಾಸ್ತ್ರಿಗಳು ನಡೆಸಲಿದ್ದಾರೆ. ಅದಕ್ಕೆ ಪೂರ್ವಭಾವಿಯಾಗಿ ಪಾರ್ವತಿ ಸ್ವಯಂವರ ಯಾಗವನ್ನು ಉಪಹಾರ ಮುಗಿಸ್ಕೊಂಡು ಬಂದ ಮೇಲೆ ಅವರು ಆಗ ಮಾಡ್ತಾರೆ. ಇಂತಹ ಶುಭ ಯಜ್ಞಕ್ಕೆ ಸಿರಿನಾಡು ಸಂಸ್ಥೆಯ ಅಧ್ಯಕ್ಷರು ಸನ್ಮಾನ್ಯ ಸುದರ್ಶನ್ ಅವರು ಬಂದಿದ್ದಾರೆ. ಕರ್ನಾಟಕದ ಸಿರಿನಾಡು ಸಂಘದ ಅಧ್ಯಕ್ಷರು ಸನ್ಮಾನ್ಯ ಛಾಯಾಪತಿಗಳು ಬಂದಿದ್ದಾರೆ. ಅವ್ರು ಹೇಳಿ ನಿಮ್ಮ ಹೆಸರು ಹೇಳ್ತಾ ಇದ್ದೀನಿ.
ನಿಮಗೆಲ್ಲ ಗೊತ್ತಿರುವಂತೆ ಡಾಕ್ಟರ್ ನಂದಿನಿಯವರಿದ್ದಾರೆ. ಡಾಕ್ಟರ್ ನಂದಿನಿಯವರು ಮಹಾ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ. ಮಣಿಪಾಲ್ನ ಸಹಯೋಗದಲ್ಲಿ ವೈದ್ಯಕೀಯ ಮಹಾಶಕ್ತಿಯಾಗಿರ್ತಕ್ಕಂಥವರು, ಪ್ರಸನ್ನ ಮುಖಿಗಳು, ಅವರ ಬಲಗೈಯಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮಿಯವರು ಬೇರೆ ಬಂದಿದ್ದಾರೆ ಇವತ್ತಿನ ದಿವಸ. ನಿನ್ನೆ ಮಧ್ಯಾಹ್ನದಿಂದ ಸುಬ್ರಹ್ಮಣ್ಯ ಶಾಸ್ತ್ರಿಗಳ ಮುಖದಲ್ಲಿ ಒಂದು ವಿಶೇಷವಾದ ಕಳೆ ಬಂದಿದೆ.
ಹೌದು, ನಾನು ಹೇಳಬೇಕು ಅಂತಿದ್ದೆ ಅವ್ರಿಗೆ. ತುಂಬ ಜೋಶಾಗಿದ್ದಾರೆ ಸರ್ ಈಗ.
ಹೌದ್ರಿ.
ಯಾಕೆ ಅನ್ನೋದಕ್ಕೆ ಯಾರೂ ಉತ್ತರ ಹೇಳ್ತಿಲ್ಲ. ಅವ್ರ ಹೆಂಡತಿ ನಮಸ್ಕಾರ ಮಾಡಿದ್ದು ಮಾಡಿದ್ದೆ ತನ್ನಿಂದಲೇ ಅಂತ ನಿರ್ಣಯ ಆಗ್ಬಿಟ್ಟಿದೆ.
ಸಹಕುಟುಂಬ ಸಹಪರಿವಾರ ಬಂದಿದ್ದಕ್ಕೆ ರೀ.
ಹೀಗಾಗಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳವರ ಶ್ರೀಮತಿಯವರು ಅವರಿಬ್ಬರು ಸುಪ್ರಸನ್ನರಾಗಿರತಕ್ಕಂಥ ಸುಕಂಠಿಗಳಾಗಿರತಕ್ಕಂಥ ಹೆಣ್ಣುಮಕ್ಕಳು, ಅವರ ಅಳಿಯಂದಿರು ಎಲ್ಲರೂ ಆಗಮಿಸಿದ್ದಾರೆ. ಸುದರ್ಶನ್ ಅವರ ಜೊತೆಗೆ ಅವರ ಹೆಸರೇನು, ನರಸಿಂಹಮೂರ್ತಿಗಳು ಬಂದಿದ್ದಾರೆ.
ನರಸಿಂಹಮೂರ್ತಿ.
ಎಲ್ಲದಕ್ಕಿಂತ ವಿಶೇಷವಾಗಿ ನ್ಯಾಯಾಧೀಶರಾಗಿರ್ತಕ್ಕಂಥ ಕುಲಕರ್ಣಿಯವರು ಗದಗಿನಿಂದ ಬಂದಿದ್ದಾರೆ, ಅವರು ಬಂದಿದ್ದಾರೆ.
ಹುಬ್ಬಳ್ಳಿ
ಹೀಗಾಗಿ ಆತ್ಮೀಯರಾಗಿರ್ತಕ್ಕಂಥವರು ಹಲವು ಮಂದಿ ಬಂದಿದ್ದಾರೆ. ನಿನ್ನೆನೇ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಶಿವಶಂಕರ ಶಾಸ್ತ್ರಿಗಳು ವಿಧಾನಸೌಧವನ್ನು ಪ್ರತಿನಿಧಿಸಿ ಬಂದಿದ್ದಾರೆ. ತುಂಬ ಸಜ್ಜನಿಕೆ ವಿನೀತತೆಯಲ್ಲಿರ್ತಕ್ಕಂಥವ್ರು ನಮ್ಮ ನಿಂಗರಾಜವರು. ಆ ನಿಂಗರಾಜವರು ಬಂದಿದ್ದಾರೆ. ಎಲ್ಲಿ ನಿಮ್ಮ ಮನೆಯವರು?
ಎದುರಿಗೆ ಕೂತಿದ್ದಾರೆ.
ಇಲ್ಲ, ಓ ಪ್ರಿಯಾಮಣಿ ಅಂತಂತ. ಆಕೆ ಕಾರ್ನಲ್ಲಿ ಕೂತ್ಕೋಬೇಕಾದ್ರೆ ಮಹಾ ಹೆದರಿಕೆ, ಆಕೆ 150 ಕಡಿಮೆ ಓಡಿಸೋದೇ ಇಲ್ಲ. ಗಂಡನ್ನೂ ಹಾಗೆ ಓಡಿಸ್ತಾರೆ, ಆದರೆ ಗಂಡ ಮಾತ್ರ 30 ಕಿಲೋಮೀಟ್ರೇ ಓಡಿಸೋದು. ಅವರು 30 ಕಿಲೋಮೀಟ್ರಿಗೆ 150 ಕಿಲೋಮೀಟ್ರ್. ಭಾಳ ಅನ್ಯೋನ್ಯವಾಗಿರ್ತಕ್ಕಂಥ ಜೋಡಿ. ಹೀಗಾಗಿ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಇವತ್ತು ಆಗಮಿಸಿದ್ದೀರಿ. ಈ ಹೊತ್ತು ನಾಳೆ ವಿಶೇಷವಾಗಿ ಉಬ್ಬರ ಬರುತ್ತೆ ಈ ಸಮುದ್ರಕ್ಕೆ. ಈ ಹೊತ್ತಿನ ಪಾರ್ವತಿ ಕಲ್ಯಾಣ, ನಾಳೆಯ ಸಂಕಷ್ಟಹರ ಗಣಪತಿಯ ಆವಾಹನೆಯನ್ನು ಮಂಡಲದ ಮೂಲಕ ಮಾಡಲಿಕ್ಕೆ ವಿನಾಯಕ ಭಟ್ರಲ್ವೇ, ವಿನಾಯಕ ಭಟ್ರು ಬಂದಿದ್ದಾರೆ ವಿಶೇಷವಾಗಿ.
ಹೌದು.
ಹೀಗಾಗಿ ಉಳಿದ ಋತ್ವಿಜರೆಲ್ಲರೂ, ಸನ್ಮಾನ್ಯ ವಲ್ಲೀಶ್ ಅವರು, ಶ್ರೀರಾಮ್ ಅವರು, ಅವರ ಹೆಸರೇನು,
ಅನಂತ.
ಅನಂತ್ ಶರ್ಮಾ.
ಅನಂತ ಶರ್ಮಾ ಅಂತ, ಗುಪ್ತಗಾಮಿ ಸರಸ್ವತಿ ಇದ್ದಾಗಿದ್ದಾರೆ ಅವರು, ಹೆಚ್ಚು ಪ್ರಕಟವಾಗಲ್ಲ. ಇವರೆಲ್ಲರೂ ಆಗಮಿಸಿ ಎಲ್ಲರೂ ಸುಪ್ರಸನ್ನರಾಗಿ.
ವಿನಾಯಕ್ ಭಟ್ರು ಇನ್ನೊಬ್ಬರು. ಇಲ್ಲ, ಅವರು ವಿನಾಯಕ.
ಇಲ್ಲಿದ್ದಾರೆ.
ಓ, ಇವರು ಭಾಳ ಒಳ್ಳೆಯ ಘನವನ್ನು ಹೇಳ್ತಕ್ಕಂಥವ್ರು ಯಜುರ್ವೇದದಲ್ಲಿ. ನಾನು ಅಲ್ಲಿಲ್ಲದೆ ಇದ್ದರು, ಕೋಣೆಯಲ್ಲಿದ್ದರೂ ಅವರ ಘನ ಬಹಳ ಆಕರ್ಷಕವಾಗಿರುತ್ತೆ. ನಿನ್ನೆ ಅಲ್ರಿ, ಪ್ರತಿನಿತ್ಯ ಹೇಳ್ತಾರೆ ಅವರು. ಮತ್ತು ತುಂಬ ಸೌಮ್ಯವಾಗಿದ್ದಾರೆ ವಿನಾಯಕ ಭಟ್ರು. ಹೀಗಾಗಿ ಎಲ್ಲರೂ ಆಗಮಿಸಿದ್ದೀರಿ, ಭಾಳ ಸಂತೋಷ. ಯಾಗದಲ್ಲಿ ಭಾಗಿಗಳಾಗಿ ಪಾರ್ವತಿ ಕಲ್ಯಾಣದ, ಪಾರ್ವತಿ ಸ್ವಯಂವರದ ಆರಂಭದ ವಿಶೇಷವನ್ನು ಕುರಿತು ನಾನು ಸಂಜೆ ಮಾತಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.